Welcome through nothing to lose five.

ಲಿಯೋ. ಲಿಯೋ ಬರ್ತ್ಡೇನ ಇವತ್ತು ಮೂರನೇ ವರ್ಷದ್ದು ಜಾಣ ಅನಿ ನಿನ್ನ ಫಸ್ಟ್ ಬೇಬಿ ಇದು ಅಲ್ವಾ ನನ್ನ ನೋಡು ಆ ಐಸ್ ಕ್ರೀಮ್ನೇ ನೋಡ್ತಾ ಇದೆಯಲ್ಲ ಲಿಯೋ ಇಲ್ಲ ನೋಡ ನನ್ನ ಕಂದಣಿ ನನ್ನ ನೋಡ ಇಲ್ಲ ನೋಡ ಯಾಯ್ ವೆರಿ ಹಾ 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 ವೆರಿ ಗಡ್ ವೆರಿ ಗಡ್ ಪುಟ್ಟಿ ಕಂದಾ ಚೆನ್ನಾಗಿದೆಯಾ ಅಷ್ಟು ಮುಗೀತಾ ಇನ್ನೂ ಮುಗ್ದಿಲ್ಲ ಐಸ್ ಕ್ರೀಮ್ಗಳು ಎರಡು ಅಲಿಯೋ ನೀನು ತಿಂದಾಯ್ತು ಈಗ ನೀ ಕೊಡೋಣವಾ ಹಾಂ ನೋಡು ಎಷ್ಟು ದಿನದಿಂದ ಇಟ್ಟು ಇವತ್ತು ನಿನ್ನ ಬರ್ತಡೆಗೆ ತಿನ್ನಿಸ್ತಾ ಇದ್ದೀವಿ Oh. Oh, santo. Santo. Oh, santo. Bye bye. Ani Leo, bye. Illo na. Illo na bye bye. Bye bye. Bye bye.